ನಿನ್ನೆ ಲೋಕಸಭೆಯಲ್ಲಿ ಆಯಿತು, ಇವತ್ತು Rajya sabha ಯಲ್ಲಿ ವಕ್ಫ್ ತಿದ್ದುಪಡಿ ಬಿಲ್ ಜಾರಿಗೆ ಕ್ಷಣಗಣನೆ ಶುರುವಾಯಿತು. Rajya sabha ಯಲ್ಲಿ ಎನ್ಡಿಎಗೆ ಅಗ್ನಿ ಪರೀಕ್ಷೆ, ಕೆಲವೇ ಹೊತ್ತಲ್ಲಿ ವೋಟಿಂಗ್ ಆರಂಭ ಆಗುತ್ತೆ. ವಕ್ಫ್ ತಿದ್ದುಪಡಿ ಪರ ಎಷ್ಟು ಮತ ಬೀಳಬಹುದು, ವಿರುದ್ಧ ಎಷ್ಟು ಮತ ಅನ್ನುವಂಥದ್ದೇ ಪ್ರಶ್ನೆ. ಈಗ ಸಂಸತ್ನಲ್ಲಿ Rajya sabha ಯಲ್ಲಿ ಬರುವಂತ ಮತಗಳೇ ಈಗ ನಿರ್ಣಾಯಕ. ಎನ್ಡಿಎಗೆ ಇಲ್ಲಿ ಅಗ್ನಿ ಪರೀಕ್ಷೆ ಎದುರಾಗಿರುವಂಥದ್ದು. ಇಂಡಿ ಕೂಟ ಇಲ್ಲಿ ಚೆಕ್ಮೇಟ್ ಇಡುತ್ತಾ? ಬಹುತೇಕ ಸಾಧ್ಯ ಇಲ್ಲ. ಆದ್ರೂ ಕೂಡ ಒಂದು ರೀತಿಯಲ್ಲಿ ಅಗ್ನಿ ಪರೀಕ್ಷೆ ಅಂತಾನೆ ಹೇಳ್ಬೋದು. ಕೆಲವೇ ಹೊತ್ತಲ್ಲಿ ವೋಟಿಂಗ್ ಆರಂಭ ಆಗುತ್ತೆ. ವಕ್ಫ್ ತಿದ್ದುಪಡಿ ಪರ ಎಷ್ಟು ಮತ ಬೀಳಬಹುದು, ವಿರುದ್ಧ ಎಷ್ಟು ಮತ ಬೀಳಬಹುದು? ಎನ್ಡಿಎ ಪರ ನೂರ ಇಪ್ಪತ್ತೈದು, ಐಎನ್ಡಿಐ ಪರ ತೊಂಬತ್ತೈದು, ಇತರೆ ಹದಿನಾರು ಅನ್ನುವಂಥದ್ದು ಲೆಕ್ಕಾಚಾರ. ಕಾದು ನೋಡೋಣ ಈ ಅಗ್ನಿ ಪರೀಕ್ಷೆಯಲ್ಲಿ ಏನಾಗುತ್ತೆ ಅನ್ನುವಂಥದ್ದನ್ನ. ವಕ್ಫ್ ತಿದ್ದುಪಡಿ ಅಂದ್ರೆ ವಕ್ಫ್ ಅನ್ನುವಂಥದ್ದು ಈಗ ಉಮ್ಮೀದಾಗಿ ಬದಲಾಗ್ತಿರುವಂಥದ್ದು. ಕೇಂದ್ರ ಸರ್ಕಾರ ಅತಿ ದೊಡ್ಡ ನಿರ್ಣಯವನ್ನ ತೆಗೆದುಕೊಂಡು, ಅಂದ್ರೆ ಚೆಕ್ಮೇಟ್ ಅಂತ ಹೇಳಿದ್ರೆ ತಪ್ಪಾಗೋದಿಲ್ಲ. ಇಡೀ ದೇಶದಲ್ಲೇ ಯಾಕೆ ಈ ಒಂದು ವಿಚಾರ ಸಂಚಲನವನ್ನ ಮೂಡಿಸ್ತಾ ಇದೆ? ವಕ್ಫ್ ಅಲ್ಲ ಉಮ್ಮೀದ್ ಅಂದ್ರೆ ಭರವಸೆ. ಇದನ್ನ ಸ್ವತಃ ಅಲ್ಪಸಂಖ್ಯಾತರೇ ಒಪ್ಪಿಕೊಂಡು ಖುಷಿ ಪಡ್ತಾ ಇದ್ದಾರೆ ಅನ್ನುವಂತ ಮಾಹಿತಿ ಕೂಡ ಲಭ್ಯ ಆಗ್ತಾ ಇದೆ. ಇದರ ಬೆನ್ನಲ್ಲೇ ನಿನ್ನೆ ಲೋಕಸಭೆಯಲ್ಲಿ ಬಿಲ್ ಪಾಸ್ ಆಯಿತು. ಅದರ ನಂತರದಲ್ಲಿ Rajya sabha ಯಲ್ಲಿ ಇವತ್ತು ಇನ್ನೇನು ಕೆಲವೇ ಕ್ಷಣಗಳಲ್ಲಿ ಒಂದು ಮತದಾನ ಅಂದ್ರೆ ಏನು ವೋಟಿಂಗ್ ಆರಂಭ ಆಗುತ್ತೆ. ವಕ್ಫ್ ತಿದ್ದುಪಡಿ ವಿಚಾರವಾಗಿ ಪರವಾಗಿ ಎಷ್ಟು ಮತಗಳು ಬೀಳಬಹುದು ನೋಡಿ. ಒಂದ್ ಕಡೆ ನಾವು ನಿಮಗೆ ಬಿಲ್ ಪರ ಎನ್ ಡಿ ಎ ಕಡೆಯಿಂದ ನೂರ ಇಪ್ಪತ್ತೈದು, ಬಿಲ್ ವಿರುದ್ಧ I N D I ತೊಂಬತ್ತೈದು, ಇತರೆ ಹದಿನಾರು. waqf bill ಜಾರಿಗೆ ಕ್ಷಣಗಣನೆ ಶುರುವಾಗಿರುವಂಥದ್ದು. ಇದನ್ನು ಎಲ್ಲರೂ ಕೂಡ ಒಪ್ಪಿಕೊಳ್ಳುವಂತ ಪರಿಸ್ಥಿತಿಯು ನಿರ್ಮಾಣ ಆಗಿರುವಂಥದ್ದು. ವಿಪಕ್ಷ ವಿಪಕ್ಷಗಳು ಯಾವ ರೀತಿಯಾಗಿ ಅಲ್ಲಿ ವಿರೋಧವನ್ನು ವ್ಯಕ್ತಪಡಿಸಿದ್ದಾರೆ, ಆಕ್ರೋಶಗಳನ್ನು ವ್ಯಕ್ತಪಡಿಸಿದ್ದಾರೆ, ಕಳೆದ ಎರಡು ದಿನಗಳಿಂದಲೂ ಕೂಡ ನೀವು ಅದನ್ನ ಗಮನಿಸ್ತಾ ಇದ್ದೀರಿ. ಸಾವಿರದ ಒಂಬೈನೂರ ತೊಂಬತ್ತೈದರಲ್ಲಿ ಈ ಒಂದು ತಿದ್ದುಪಡಿ ವಿಚಾರ ಮುನ್ನೆಲೆಗೆ ಬಂದಾಗ ಅವತ್ತೂ ಕಾಂಗ್ರೆಸ್ ಸರ್ಕಾರ, ಎರಡ್ ಸಾವಿರದ ಹದಿಮೂರರಲ್ಲೂ ಕೂಡ ಕಾಂಗ್ರೆಸ್ ಸರ್ಕಾರ ಸಂಪೂರ್ಣವಾದಂತ ಅಧಿಕಾರವನ್ನ ಕೊಟ್ಟು ಬಿಡುತ್ತೆ. ಇವತ್ತು ಅದಕ್ಕೆ ಚೆಕ್ ಮೇಟ್ ಇಡುವಂತ ಪರಿಸ್ಥಿತಿ ನಿರ್ಮಾಣ ಆಗಿರುವಂತದ್ದು. ಯಾವುದೇ ಸುಪ್ರೀಂ ಕೋರ್ಟ್, ಹೈಕೋರ್ಟ್, ಸಂವಿಧಾನ, ಕೇಂದ್ರ ಸರ್ಕಾರ ಯಾರ ಮಾತನ್ನು ಕೇಳದ ವಕ್ಫ್ ಬೋರ್ಡ್ಗೆ ಚೆಕ್ ಮೇಟ್ ಅಂತ ಹೇಳಿದ್ರೆ ತಪ್ಪಾಗಲ್ಲ.
ನಿನ್ನೆ ಲೋಕಸಭೆಯಲ್ಲಿ ಆಯಿತು, ಇವತ್ತು Rajya sabha ಯಲ್ಲಿ ವಕ್ಫ್ ತಿದ್ದುಪಡಿ ಬಿಲ್ ಜಾರಿಗೆ ಕ್ಷಣಗಣನೆ ಶುರುವಾಗಿದೆ. Rajya sabha ಯಲ್ಲಿ ಎನ್ಡಿಎಗೆ ಅಗ್ನಿ ಪರೀಕ್ಷೆ. ಕೆಲವೇ ಹೊತ್ತಲ್ಲಿ ವೋಟಿಂಗ್ ಆರಂಭ ಆಗುತ್ತೆ. ವಕ್ಫ್ ತಿದ್ದುಪಡಿ ಪರ ಎಷ್ಟು ಮತ ಬೀಳಬಹುದು, ವಿರುದ್ಧ ಎಷ್ಟು ಮತ ಅನ್ನುವಂಥದ್ದೇ ಪ್ರಶ್ನೆ. ಈಗ ಸಂಸತ್ Rajya sabha ಯಲ್ಲಿ ಬರುವಂತ ಮತಗಳೇ ಈಗ ನಿರ್ಣಾಯಕ. ಎನ್ಡಿಎಗೆ ಇಲ್ಲಿ ಅಗ್ನಿ ಪರೀಕ್ಷೆ ಎದುರಾಗಿರುವಂಥದ್ದು. ಇಂಡಿ ಕೂಟ ಇಲ್ಲಿ ಚೆಕ್ಮೇಟ್ ಇಡುತ್ತಾ? ಬಹುತೇಕ ಸಾಧ್ಯ ಇಲ್ಲ. ಆದ್ರೂ ಕೂಡ ಒಂದು ರೀತಿಯಲ್ಲಿ ಅಗ್ನಿ ಪರೀಕ್ಷೆ ಅಂತಾನೆ ಹೇಳ್ಬೋದು. ಕೆಲವೇ ಹೊತ್ತಲ್ಲಿ ವೋಟಿಂಗ್ ಆರಂಭ ಆಗುತ್ತೆ. ವಕ್ಫ್ ತಿದ್ದುಪಡಿ ಪರ ಎಷ್ಟು ಮತ ಬೀಳಬಹುದು, ವಿರುದ್ಧ ಎಷ್ಟು ಮತ ಬೀಳಬಹುದು? ಎನ್ಡಿಎ ಪರ ನೂರ ಇಪ್ಪತ್ತೈದು, ಐಎನ್ಡಿಐ ಪರ ತೊಂಬತ್ತೈದು, ಇತರೆ ಹದಿನಾರು ಅನ್ನುವಂಥದ್ದು ಲೆಕ್ಕಾಚಾರ. ಕಾದು ನೋಡೋಣ ಈ ಅಗ್ನಿ ಪರೀಕ್ಷೆಯಲ್ಲಿ ಏನಾಗುತ್ತೆ ಅನ್ನುವಂಥದ್ದನ್ನ. ವಕ್ಫ್ ತಿದ್ದುಪಡಿ ಅಂದ್ರೆ ವಕ್ಫ್ ಅನ್ನುವಂಥದ್ದು ಈಗ ಉಮ್ಮೀದಾಗಿ ಬದಲಾಗ್ತಿರುವಂಥದ್ದು. ಕೇಂದ್ರ ಸರ್ಕಾರ ಅತಿ ದೊಡ್ಡ ನಿರ್ಣಯವನ್ನ ತೆಗೆದುಕೊಂಡು, ಅಂದ್ರೆ ಚೆಕ್ ಮೇಟ್ ಅಂತ ಹೇಳಿದ್ರೆ ತಪ್ಪಾಗೋದಿಲ್ಲ. ಇಡೀ ದೇಶದಲ್ಲೇ ಯಾಕೆ ಈ ಒಂದು ವಿಚಾರ ಸಂಚಲನವನ್ನ ಮೂಡಿಸ್ತಾ ಇದೆ? ವಕ್ಫ್ ಅಲ್ಲ ಉಮ್ಮೀದ್ ಅಂದ್ರೆ ಭರವಸೆ. ಇದನ್ನ ಸ್ವತಃ ಅಲ್ಪಸಂಖ್ಯಾತರೇ ಒಪ್ಪಿಕೊಂಡು ಖುಷಿ ಪಡ್ತಾ ಇದ್ದಾರೆ ಅನ್ನುವಂತ ಮಾಹಿತಿ ಕೂಡ ಲಭ್ಯ ಆಗ್ತಾ ಇದೆ. ಇದರ ಬೆನ್ನಲ್ಲೇ ನಿನ್ನೆ ಲೋಕಸಭೆಯಲ್ಲಿ ಬಿಲ್ ಪಾಸ್ ಆಯಿತು. ಅದರ ನಂತರದಲ್ಲಿ Rajya sabha ಯಲ್ಲಿ ಇವತ್ತು ಇನ್ನೇನು ಕೆಲವೇ ಕ್ಷಣಗಳಲ್ಲಿ ಒಂದು ಮತದಾನ ಅಂದ್ರೆ ಏನು ವೋಟಿಂಗ್ ಆರಂಭ ಆಗುತ್ತೆ. ವಕ್ಫ್ ತಿದ್ದುಪಡಿ ವಿಚಾರವಾಗಿ ಪರವಾಗಿ ಎಷ್ಟು ಮತಗಳು ಬೀಳಬಹುದು ನೋಡಿ. ಒಂದ್ ಕಡೆ ನಾವು ನಿಮಗೆ ಬಿಲ್ ಪರ ಎನ್ ಡಿ ಎ ಕಡೆಯಿಂದ ನೂರ ಇಪ್ಪತ್ತೈದು, ಬಿಲ್ ವಿರುದ್ಧ I N D I ತೊಂಬತ್ತೈದು, ಇತರೆ ಹದಿನಾರು. waqf bill ಜಾರಿಗೆ ಕ್ಷಣಗಣನೆ ಶುರುವಾಗಿರುವಂಥದ್ದು. ಇದನ್ನು ಎಲ್ಲರೂ ಕೂಡ ಒಪ್ಪಿಕೊಳ್ಳುವಂತ ಪರಿಸ್ಥಿತಿಯು ನಿರ್ಮಾಣ ಆಗಿರುವಂಥದ್ದು. ವಿಪಕ್ಷ ವಿಪಕ್ಷಗಳು ಯಾವ ರೀತಿಯಾಗಿ ಅಲ್ಲಿ ವಿರೋಧವನ್ನು ವ್ಯಕ್ತಪಡಿಸಿದ್ದಾರೆ, ಆಕ್ರೋಶಗಳನ್ನು ವ್ಯಕ್ತಪಡಿಸಿದ್ದಾರೆ, ಕಳೆದ ಎರಡು ದಿನಗಳಿಂದಲೂ ಕೂಡ ನೀವು ಅದನ್ನ ಗಮನಿಸ್ತಾ ಇದ್ದೀರಿ. ಸಾವಿರದ ಒಂಬೈನೂರ ತೊಂಬತ್ತೈದರಲ್ಲಿ ಈ ಒಂದು ತಿದ್ದುಪಡಿ ವಿಚಾರ ಮುನ್ನೆಲೆಗೆ ಬಂದಾಗ ಅವತ್ತೂ ಕಾಂಗ್ರೆಸ್ ಸರ್ಕಾರ, ಎರಡ್ ಸಾವಿರದ ಹದಿಮೂರರಲ್ಲೂ ಕೂಡ ಕಾಂಗ್ರೆಸ್ ಸರ್ಕಾರ ಸಂಪೂರ್ಣವಾದಂತ ಅಧಿಕಾರವನ್ನ ಕೊಟ್ಟು ಬಿಡುತ್ತೆ. ಇವತ್ತು ಅದಕ್ಕೆ ಚೆಕ್ ಮೇಟ್ ಇಡುವಂತ ಪರಿಸ್ಥಿತಿ ನಿರ್ಮಾಣ ಆಗಿರುವಂತದ್ದು. ಯಾವುದೇ ಸುಪ್ರೀಂ ಕೋರ್ಟ್, ಹೈಕೋರ್ಟ್, ಸಂವಿಧಾನ, ಕೇಂದ್ರ ಸರ್ಕಾರ ಯಾರ ಮಾತನ್ನು ಕೇಳದ ವಕ್ಫ್ ಬೋರ್ಡ್ಗೆ ಚೆಕ್ ಮೇಟ್ ಅಂತ ಹೇಳಿದ್ರೆ ತಪ್ಪಾಗಲ್ಲ.
ನಿನ್ನೆ ಲೋಕಸಭೆಯಲ್ಲಿ ಆಯಿತು, ಇವತ್ತು Rajya sabha ಯಲ್ಲಿ ವಕ್ಫ್ ತಿದ್ದುಪಡಿ ಬಿಲ್ ಜಾರಿಗೆ ಕ್ಷಣಗಣನೆ ಶುರುವಾಗಿದೆ. Rajya sabha ಯಲ್ಲಿ ಎನ್ಡಿಎಗೆ ಅಗ್ನಿ ಪರೀಕ್ಷೆ. ಕೆಲವೇ ಹೊತ್ತಲ್ಲಿ ವೋಟಿಂಗ್ ಆರಂಭ ಆಗುತ್ತೆ. ವಕ್ಫ್ ತಿದ್ದುಪಡಿ ಪರ ಎಷ್ಟು ಮತ ಬೀಳಬಹುದು, ವಿರುದ್ಧ ಎಷ್ಟು ಮತ ಅನ್ನುವಂಥದ್ದೇ ಪ್ರಶ್ನೆ. ಈಗ ಸಂಸತ್ನಲ್ಲಿ Rajya sabha ಯಲ್ಲಿ ಬರುವಂತ ಮತಗಳೇ ಈಗ ನಿರ್ಣಾಯಕ. ಎನ್ಡಿಎಗೆ ಇಲ್ಲಿ ಅಗ್ನಿ ಪರೀಕ್ಷೆ ಎದುರಾಗಿರುವಂಥದ್ದು. ಇಂಡಿ ಕೂಟ ಇಲ್ಲಿ ಚೆಕ್ಮೇಟ್ ಇಡುತ್ತಾ? ಬಹುತೇಕ ಸಾಧ್ಯ ಇಲ್ಲ. ಆದ್ರೂ ಕೂಡ ಒಂದು ರೀತಿಯಲ್ಲಿ ಅಗ್ನಿ ಪರೀಕ್ಷೆ ಅಂತಾನೆ ಹೇಳ್ಬೋದು. ಕೆಲವೇ ಹೊತ್ತಲ್ಲಿ ವೋಟಿಂಗ್ ಆರಂಭ ಆಗುತ್ತೆ. ವಕ್ಫ್ ತಿದ್ದುಪಡಿ ಪರ ಎಷ್ಟು ಮತ ಬೀಳಬಹುದು, ವಿರುದ್ಧ ಎಷ್ಟು ಮತ ಬೀಳಬಹುದು? ಎನ್ಡಿಎ ಪರ ನೂರ ಇಪ್ಪತ್ತೈದು, ಐಎನ್ಡಿಐ ಪರ ತೊಂಬತ್ತೈದು, ಇತರೆ ಹದಿನಾರು ಅನ್ನುವಂಥದ್ದು ಲೆಕ್ಕಾಚಾರ. ಕಾದು ನೋಡೋಣ ಈ ಅಗ್ನಿ ಪರೀಕ್ಷೆಯಲ್ಲಿ ಏನಾಗುತ್ತೆ ಅನ್ನುವಂಥದ್ದನ್ನ. ವಕ್ಫ್ ತಿದ್ದುಪಡಿ ಅಂದ್ರೆ ವಕ್ಫ್ ಅನ್ನುವಂಥದ್ದು ಈಗ ಉಮ್ಮೀದಾಗಿ ಬದಲಾಗ್ತಿರುವಂಥದ್ದು. ಕೇಂದ್ರ ಸರ್ಕಾರ ಅತಿ ದೊಡ್ಡ ನಿರ್ಣಯವನ್ನ ತೆಗೆದುಕೊಂಡು, ಅಂದ್ರೆ ಚೆಕ್ಮೇಟ್ ಅಂತ ಹೇಳಿದ್ರೆ ತಪ್ಪಾಗೋದಿಲ್ಲ. ಇಡೀ ದೇಶದಲ್ಲೇ ಯಾಕೆ ಈ ಒಂದು ವಿಚಾರ ಸಂಚಲನವನ್ನ ಮೂಡಿಸ್ತಾ ಇದೆ? ವಕ್ಫ್ ಅಲ್ಲ ಉಮ್ಮೀದ್ ಅಂದ್ರೆ ಭರವಸೆ. ಇದನ್ನ ಸ್ವತಃ ಅಲ್ಪಸಂಖ್ಯಾತರೇ ಒಪ್ಪಿಕೊಂಡು ಖುಷಿ ಪಡ್ತಾ ಇದ್ದಾರೆ ಅನ್ನುವಂತ ಮಾಹಿತಿ ಕೂಡ ಲಭ್ಯ ಆಗ್ತಾ ಇದೆ. ಇದರ ಬೆನ್ನಲ್ಲೇ ನಿನ್ನೆ ಲೋಕಸಭೆಯಲ್ಲಿ ಬಿಲ್ ಪಾಸ್ ಆಯಿತು. ಅದರ ನಂತರದಲ್ಲಿ Rajya sabha ಯಲ್ಲಿ ಇವತ್ತು ಇನ್ನೇನು ಕೆಲವೇ ಕ್ಷಣಗಳಲ್ಲಿ ಒಂದು ಮತದಾನ ಅಂದ್ರೆ ಏನು ವೋಟಿಂಗ್ ಆರಂಭ ಆಗುತ್ತೆ. ವಕ್ಫ್ ತಿದ್ದುಪಡಿ ವಿಚಾರವಾಗಿ ಪರವಾಗಿ ಎಷ್ಟು ಮತಗಳು ಬೀಳಬಹುದು ನೋಡಿ. ಒಂದ್ ಕಡೆ ನಾವು ನಿಮಗೆ ಬಿಲ್ ಪರ ಎನ್ ಡಿ ಎ ಕಡೆಯಿಂದ ನೂರ ಇಪ್ಪತ್ತೈದು, ಬಿಲ್ ವಿರುದ್ಧ I N D I ತೊಂಬತ್ತೈದು, ಇತರೆ ಹದಿನಾರು. waqf bill ಜಾರಿಗೆ ಕ್ಷಣಗಣನೆ ಶುರುವಾಗಿರುವಂಥದ್ದು. ಇದನ್ನು ಎಲ್ಲರೂ ಕೂಡ ಒಪ್ಪಿಕೊಳ್ಳುವಂತ ಪರಿಸ್ಥಿತಿಯು ನಿರ್ಮಾಣ ಆಗಿರುವಂಥದ್ದು. ವಿಪಕ್ಷ ವಿಪಕ್ಷಗಳು ಯಾವ ರೀತಿಯಾಗಿ ಅಲ್ಲಿ ವಿರೋಧವನ್ನು ವ್ಯಕ್ತಪಡಿಸಿದ್ದಾರೆ, ಆಕ್ರೋಶಗಳನ್ನು ವ್ಯಕ್ತಪಡಿಸಿದ್ದಾರೆ, ಕಳೆದ ಎರಡು ದಿನಗಳಿಂದಲೂ ಕೂಡ ನೀವು ಅದನ್ನ ಗಮನಿಸ್ತಾ ಇದ್ದೀರಿ. ಸಾವಿರದ ಒಂಬೈನೂರ ತೊಂಬತ್ತೈದರಲ್ಲಿ ಈ ಒಂದು ತಿದ್ದುಪಡಿ ವಿಚಾರ ಮುನ್ನೆಲೆಗೆ ಬಂದಾಗ ಅವತ್ತೂ ಕಾಂಗ್ರೆಸ್ ಸರ್ಕಾರ, ಎರಡ್ ಸಾವಿರದ ಹದಿಮೂರರಲ್ಲೂ ಕೂಡ ಕಾಂಗ್ರೆಸ್ ಸರ್ಕಾರ ಸಂಪೂರ್ಣವಾದಂತ ಅಧಿಕಾರವನ್ನ ಕೊಟ್ಟು ಬಿಡುತ್ತೆ. ಇವತ್ತು ಅದಕ್ಕೆ ಚೆಕ್ ಮೇಟ್ ಇಡುವಂತ ಪರಿಸ್ಥಿತಿ ನಿರ್ಮಾಣ ಆಗಿರುವಂತದ್ದು. ಯಾವುದೇ ಸುಪ್ರೀಂ ಕೋರ್ಟ್, ಹೈಕೋರ್ಟ್, ಸಂವಿಧಾನ, ಕೇಂದ್ರ ಸರ್ಕಾರ ಯಾರ ಮಾತನ್ನು ಕೇಳ.